ಗಿರಿಜಾ ಹೆಲ್ತ್ ಕೇರ್ ಎಂಡ್ ಮೆಡಿಕಲ್ ಸರ್ಜಿಕಲ್ನವರ ಆರ್ ಕೆ ಆರ್ಥೊ ಹ್ಯಾಂಡ್ ಕ್ಲಿನಿಕ್ October 4ರಂದು ಕುಂದಾಪುರ ಶಾಖೆಯ ಅಥರ್ವ ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆಗೊಂಡಿತು. ಕುಂದಾಪುರ ಶಾಸಕರಾದ ಕಿರಣ್ ಕುಮಾರ್ ಕೊಡ್ಗಿ ಅವರು ಕ್ಲಿನಿಕ್ ಅನ್ನು ದೀಪ ಬೆಳಗಿಸಿ ಉದ್ಘಾಟಿಸಿದ್ರು. ಬಳಿಕ ಉದ್ಘಾಟನಾ ಮಾತುಗಳನ್ನಾಡಿ ಆರ್ ಕೆ ಆರ್ಥೊ ಹ್ಯಾಂಡ್ ಕ್ಲಿನಿಕ್ ಕುಂದಾಪುರದ ಜನತೆಗೆ ಉತ್ತಮ ಸೇವೆಯನ್ನು ನೀಡಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭ ಕುಂದಾಪುರ ಶಾಸಕರನ್ನು ಹಾಗೂ ಅತಿಥಿ ಗಣ್ಯರನ್ನು ಡಾಕ್ಟರ್ ರಂಜಿತ್ ಕುಮಾರ್ ಅವರು ಸನ್ಮಾನಿಸಿ ಗೌರವಿಸಿದರು. ಕಾರ್ಯಕ್ರಮದಲ್ಲಿ ಸಮಾಜ ಸೇವಾ ಸಂಘದ ಸ್ಥಾಪಕ ಅಧ್ಯಕ್ಷರಾದ ಪ್ರದೀಪ್ ಕೋಟೇಶ್ವರ, ಕೋಟ ಮೂರ್ತಿದಾರರ ವ್ಯವಸಾಯ ಸೇವಾ ಸಹಕಾರಿ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಜಗದೀಶ್ ಕೆಮ್ಮಣ್ಣು, ಸಮಾಜ ಸೇವಕರಾದ ಹುಸೇನ್ ಹೈಕಾಡಿ, ಕುಂದಾಪುರ ಆಯುಷ್ ಫೆಡರೇಷನ್ ಮುಖ್ಯಸ್ಥರಾದ ಡಾಕ್ಟರ್ ರವೀಂದ್ರ ಉಪಸ್ಥಿತರಿದ್ದರು. ಆರ್ ಕೆ ಆರ್ಥೋ ಹ್ಯಾಂಡ್ ಕ್ಲಿನಿಕ್ doctor Ranjit Kumar ಪ್ರಾಸ್ತಾವಿಕ ಮಾತನಾಡಿದ್ರು. ಗಿರಿಜಾ ಹೆಲ್ತ್ ಕೇರ್ ಮಾಲೀಕರಾದ ರವೀಂದ್ರ ಶೆಟ್ಟಿ ಅತಿಥಿ ಗಣ್ಯರನ್ನು ಸ್ವಾಗತಿಸಿ ಧನ್ಯವಾದ ಸಮರ್ಪಿಸಿದರು. ಗಿರಿಜಾ ಹೆಲ್ತ್ ಕೇರ್ ಅಂಡ್ ಮೆಡಿಕಲ್ ಸರ್ಜಿಕಲ್ನವರ ಕುಂದಾಪುರ ಶಾಖೆಯಲ್ಲಿ physiotherapy, X-ray, day care, pharmacy, surgicals, ಬೆನ್ನು, ಕಾಲು, ಕುತ್ತಿಗೆ ನೋವುಗಳಿಗೆ ಚಿಕಿತ್ಸೆಯನ್ನು ಜನರು ಪಡೆಯಬಹುದಾಗಿದೆ.
ಅತ್ಯಾಧುನಿಕ ಒಳ್ಳೆಯ ಸೇವೆಯನ್ನು ಕೊಡುವ ಉದ್ದೇಶದಿಂದ ಇವತ್ತು ಪ್ರಾರಂಭವಾಗಿದ ಈ ಕ್ಲಿನಿಕ್ ಮೊತ್ತ ಮೊದಲಿಗೆ ಇವರಿಗೆ ಶುಭವನ್ನು ಹಾರೈಸ್ತೇನೆ. ಇಲ್ಲಿ ಒಳ್ಳೆಯ ಸೇವೆ ಸಿಗಲಿ ಜನರಿಗೆ. ಈಗಾಗಲೇ ಡಾಕ್ಟರ್ ರಂಜಿತ್ ಅವರು ಉನ್ನತ ವ್ಯಾಸಂಗವನ್ನು ಮಾಡಿ ಇಲ್ಲಿ ಹ್ಯಾಂಡ್ ಕ್ಲಿನಿಕ್ನಲ್ಲಿ ಹ್ಯಾಂಡಿಗೆ ಸಂಬಂಧಪಟ್ಟ ಒಂದು ಈ ಆರ್ಥೋ ಏನು ಶುಶ್ರೂಷೆಗೆ ಬೇಕಾದ ಸಂಪೂರ್ಣ ತರಬೇತಿಯನ್ನು ಪಡೆದು, ಈಗಾಗಲೇ ಹೇಳಿದಾಗೆ ಮಣಿಪಾಲ ಬಿಟ್ಟರೆ ಇಲ್ಲಿ ಕುಂದಾಪುರದಲ್ಲಿ ಇವರ ಸೇವೆಯನ್ನು ಮಾತ್ರ ನಾವು ಪಡೆದುಕೊಳ್ಬೋದು.
ಪ್ರತಿಭಾನ್ವಿತರು ಇದ್ರೆ ಮಾತ್ರ ಬೆಂಗಳೂರು ಮೆಡಿಕಲ್ ಕಾಲೇಜು ಅಥವಾ ಇಂಥದ್ರಲ್ಲಿ ಸಿಗ್ತದೆ. ಇಲ್ಲದಿದ್ದರೆ ಅಲ್ಲಿ ಬೆಂಗಳೂರು ಮೆಡಿಕಲ್ ಕಾಲೇಜ್, ಮೈಸೂರು ಮೆಡಿಕಲ್ ಕಾಲೇಜಿನಲ್ಲಿ ಪ್ರವೇಶ ಪಡೆಯುವುದಂತ ಹೇಳಿದರೆ ಅಷ್ಟು ಕಷ್ಟಪಡಬೇಕು PUCಯಲ್ಲಿ. ಅಂಥವ್ರಿಗೆ ಮಾತ್ರ ಅವಕಾಶ ಸಿಗ್ತದೆ, ಇಲ್ಲದಿದ್ದರೆ ಇಲ್ಲ. ಇಲ್ಲೆಲ್ಲ ವ್ಯಾಸಂಗ ಮಾಡಿ ಒಳ್ಳೆಯ ಉನ್ನತ ವ್ಯಾಸಂಗವನ್ನು ಮಾಡಿ ಇವತ್ತು ಕುಂದಾಪುರದ ಜನರಿಗೆ ಒಂದು ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಾ ಇದ್ದಾರೆ. ನಿಜವಾಗಿ ಸಂತೋಷದ ವಿಚಾರ. ಡಾಕ್ಟರಿಗೆ ಶುಭವನ್ನು ಹಾರೈಸಿ ಈ ಕ್ಲಿನಿಕ್ಕಿನ ಸೇವೆಯನ್ನು ಎಲ್ಲರೂ ಪಡೆಯುವಂತಾಗಲಿ ಅಂತೇಳಿ ಹಾರೈಸಿ.
ಎಲ್ಲರೂ ಮಣಿಪಾಲದಂಥ ಪ್ರದೇಶಗಳಿಗೆ ಜಾಸ್ತಿ ಹೋಗಬೇಕಾಗ್ತದೆ ಎಲ್ಲ ಒಂದು ಸೇವೆಗಳನ್ನು ಪಡಿಬೇಕಾದ್ರೆ. ಈಗ ಕುಂದಾಪುರ ಭಾಗದಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇವೆ. ಈಗ ಮಾನ್ಯ ಶಾಸಕರ ಒಂದು ಇದರಲ್ಲಿ ಇನ್ನಷ್ಟು ಅಭಿವೃದ್ಧಿ ಕಾರ್ಯಗಳು ಸಾಗ್ತಾ ಇದೆ. ಆ ನಿಟ್ಟಿನಲ್ಲಿ ನಮ್ಮ ಕುಂದಾಪುರ ಭಾಗದ ಗ್ರಾಮೀಣ ಪ್ರದೇಶದ ಜನರಿಗೆ ಈ ಒಂದು ಕ್ಲಿನಿಕ್ ಇಂದ ಇನ್ನು ಮುಂದೆ ಹೆಚ್ಚಿನ ಸಹಕಾರ ಸಿಗ್ತದೆ. ಮಣಿಪಾಲದಂತ ದೂರದ ಪ್ರದೇಶಕ್ಕೆ ಹೋಗುವ ಬದಲು ಇಲ್ಲ ನಮ್ಮ ಕುಂದಾಪುರದಲ್ಲೇ ಈ ಒಂದು ಸೇವೆಗಳನ್ನ ಪಡೆಯುವಂತಾಗ್ತಾ ಇದೆ. ರಂಜಿತ್ ಸರ್ದಿಂದ ಉತ್ತಮ ಸೇವೆ ಸಿಗಲಿ, ಈ ಒಂದು ಸೇವೆಯನ್ನ ನಮ್ಮ ಕುಂದಾಪುರ ಭಾಗದ ಎಲ್ಲ ಜನರು ಪಡೆದುಕೊಳ್ಳಿ ಅಂತ ನಾನು ಹಾರೈಸ್ತೇನೆ.
ರವೀಂದ್ರ ಶೆಟ್ಟಿ ಅವರ ಒಂದು ವರ್ಕಿಂಗ್ ಸ್ಟೈಲ್ ನೋಡಿದರೆ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಆ ಗಿರಿಜಾ ಹೆಲ್ತ್ ಕೇರ್ ಅಂಡ್ ಸರ್ಜಿಕಲ್ ಆ ಸಂಸ್ಥೆನ ಹೇಗೆ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೊಂದು ಸೇವಾ ಸಂಸ್ಥೆ ತರ, ಬಿಸ್ನೆಸ್ ಅಲ್ಲ, ಅವರು ಒಂದು ಸೇವಾ ಸಂಸ್ಥೆ ತರ ವರ್ಕ್ ಮಾಡ್ತಾ ಇದ್ದಾರೆ. ಕೋವಿಡ್ನಿಂದ ಹಿಡಿದು ಇವತ್ತಿನವರೆಗೂ ನಾವು ನೋಡ್ತೇವೆ. ಕೋವಿಡ್ ಟೈಮಲ್ಲಿ ಆ ಕಿಟ್ ಕೊಡೋದಿರ್ಲಿ, ಇನ್ನೊಂದು ಕೊಡೋದಿರ್ಲಿ, ಯಾವ ಸಂಸ್ಥೆ ಬಂದರೂ ಅಲ್ಲಿ ಅವರ ಅಸಲನ್ನು ಬಿಟ್ಟು ಕೊಡುವಂತ ಒಂದು ಛಾತಿ ಅವರಿಗಿದೆ. ಯಾಕಂದ್ರೆ ಅದು ಹೇಗೆ ಮಾಡ್ತಾರೋ ಅಂತ ನಮಗೆ ಗೊತ್ತಾಗೋದಿಲ್ಲ. ಅಂದ್ರೆ ಆ ರೀತಿಯಲ್ಲಿ ಅವರು ಸೇವೆ ಕೊಡ್ತಾರೆ. ಯಾರೇ ಹೋಗ್ಲಿ ಒಂದು ಕನ್ಸೆಷನ್ ರೇಟಲ್ಲಿ, ಅಥವಾ ಇವತ್ತು ಡಾಕ್ಟರ್ ರಂಜಿತ್ ರವರನ್ನ ಮುಂದೆ ಇಟ್ಕೊಂಡು ಒಂದು ಹ್ಯಾಂಡ್ ಸರ್ಜರಿ, ಭಾಸ್ಕರ್ ಅನಂತ್ ಕುಮಾರ್ ಅವರನ್ನ ಈ ಬಗ್ಗೆ ನಾವು ಮಣಿಪಾಲದಲ್ಲಿ ಬಹಳ ಕೇಳಿದ್ದೇವೆ. ಯಾಕಂದ್ರೆ ಬೆರಳು ಹೋಗ್ಲಿ ಇನ್ನೋಗ್ಲಿ ಏನು ಅಂತ ಡ್ಯಾಮೇಜ್ಗಳು ಕೈಗಳಿಗೆ ಬಂದಾಗ ನಾವು ಫಸ್ಟ್ ಕನ್ಸಲ್ಟ್ ಆಗೋದು ಭಾಸ್ಕರ್ ಅನಂತ್ ಕುಮಾರ್ ಅವರನ್ನ, ತುಳುಕೂಟದ ಅಧ್ಯಕ್ಷರು ಸಹ Udupi ಯವರು. ಅವರ ನಂತರ ನಾನು ಹೇಳೋದು ಇಲ್ಲಿ, ಅವರೀಗ ವಯಸ್ಸಾಯಿತು, ಸಾಧಾರಣ ಅವರು ವೈದ್ಯಕೀಯ ಜೀವನದಿಂದ ನಿವೃತ್ತಿ ಆಗ್ತಾ ಇದ್ದಾರೆ. ಡಾಕ್ಟರ್ ರಂಜಿತ್ ಕುಮಾರ್ ಅವರು ಆ ಸ್ಥಾನವನ್ನು ಅಲಂಕರಿಸ್ತಾರೆ ಅನ್ನುವ ಭರವಸೆ ನಮಗಿದೆ ಸರ್. ಆದ್ರಿಂದ ಈ ಕುಂದಾಪುರ ಅಂತ ಒಂದು ಇದು ಸಹ ಒಂದು ಪೊಟೆನ್ಷಿಯಲ್ ಏರಿಯಾ. ಯಾಕಂದ್ರೆ ಕುಂದಾಪುರ ಅನ್ನೋದು ಬಹಳ ದೊಡ್ಡ ಮಟ್ಟಿಗೆ ಬೆಳೆದಿದೆ. ಇಂತಹ ಸಂದರ್ಭದಲ್ಲಿ ನೀವು ಇಲ್ಲಿ ಕ್ಲಿನಿಕಲ್ನ ನಮ್ಮ ರವೀಂದ್ರ ಶೆಟ್ಟಿ ಅವರ ಜೊತೆಯಾಗಿ ಆರಂಭಿಸಿರೋದು ನಮಗೆಲ್ಲ ಸಂತೋಷ ಆಗ್ತಾ ಇದೆ.
ಇಲ್ಲಿ ಬಂದ ನಂತರ ಇಷ್ಟು ಒಳ್ಳೆ ವ್ಯಾಪಾರ ಆಗತ್ತಾ ಅಂದೇಳಿ ಅವರೇ ತಿಳ್ಕೊಳ್ತಾರೆ. ಬ್ಯಾಂಕಿನ ಮ್ಯಾನೇಜರ್ ಬರುವಾಗ ಈ ಸಣ್ಣ ಊರಲ್ಲಿ ನಾನು ಬಂದು ಇಲ್ಲಿ ಸಾಧನೆ ಮಾಡ್ಲಿಕ್ಕೆ ಆಗತ್ತಾ ಅಂತ ಕೇಳುವವರು ಎಷ್ಟೋ ಜನ ಇದ್ದಾರೆ. ಹೋಗುವಾಗ ಇಷ್ಟು ಒಂದು ಸಣ್ಣ ಊರು ನಾನು ಬಿಟ್ಟು ಹೋಗ್ತೇನೆ, ಇಲ್ಲಿ ಇರುವಂತ ಒಂದು ಏನ್ ಕಲೆಕ್ಷನ್ ಇದೆ, ಹಣ ಏನು ಟರ್ನ್ ಓವರ್ ಆಗುತ್ತೆ, ಅದು ದೊಡ್ಡ ಸಿಟಿಯಲ್ಲಿ ಆಗುದಿಲ್ಲ, ಅದಕ್ಕಿಂತ ಜಾಸ್ತಿ ಕುಂದಾಪುರದಲ್ಲಿ ಆಗುತ್ತೆ ಅಂತೇಳಿ. ಹಾಗೆ ಇವತ್ತು ನೀವು ಕುಂದಾಪುರಕ್ಕೆ ಬಂದಿದ್ರಿ, ಖಂಡಿತವಾಗಿ ಈ ಮಂಡಿ ನೋವು ಅಂತ ಸಮಸ್ಯೆಗಳು ಇವತ್ತು ಪ್ರತಿಯೊಬ್ಬರಲ್ಲೂ ಇದೆ, ಪ್ರತಿಯೊಬ್ಬರಲ್ಲೂ ಇದೆ. ಮಣಿಪಾಲಕ್ಕೆ ಹೋಗ್ಲಿಕ್ಕೆ ಆಗುದಿಲ್ಲ. ಮಣಿಪಾಲ ಹೋದ್ರೆ ಒಂದಿನ ಪೂರ ವೇಸ್ಟ್ ಆಗುತ್ತೆ. ಅಲ್ಲಿ ಹೋದ್ರು ಒಂದು ಚೀಟಿ ಮಾಡ್ಲಿಕ್ಕೆ ಇಲ್ಲಿ ಟ್ರೀಟ್ಮೆಂಟ್ ಮಾಡಿ ಹೊರಗಡೆ ಬರ್ಬೋದೇನೋ, ಅಷ್ಟು ಒಂದು ವ್ಯವಸ್ಥೆಗಳು ಅಲ್ಲಿ ಇದೆ, ದೂರ ಆಗತ್ತೆ. ಈಗ ನೀವು ಕುಂದಾಪುರಕ್ಕೆ ಬಂದಿದ್ರಿ, ಖಂಡಿತವಾಗಿಯೂ ಇಲ್ಲಿ ಅವಶ್ಯಕತೆ ಇದೆ, ಯಶಸ್ವಿ ಆಗ್ತೀರಿ.